ಮಂತ್ರಾಲಯ ಶ್ರೀಗಳ ಪವಾಡ. ಭಾರತದ ದಕ್ಷಿಣ ಭಾಗದಲ್ಲಿ ತುಂಗಭದ್ರಾ ನದಿಯ ತಟದಲ್ಲಿ ನೆಲೆಸಿರುವ ಮಂತ್ರಾಲಯ ಭಕ್ತರ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಇದು ಶ್ರೀ Ragavendra ಸ್ವಾಮಿಗಳ ಪವಿತ್ರ ಕ್ಷೇತ್ರವಾಗಿದ್ದು, ಅವರು ಇಲ್ಲಿ ಜೀವಂತ ಸಮಾಧಿ ಹೊಂದಿದ್ದಾರೆ. ಭಕ್ತರು ಇಲ್ಲಿಗೆ ತಮ್ಮ ಸಂಕಟಗಳನ್ನು ನಿವಾರಿಸಲು, ಅನುಗ್ರಹ ಪಡೆಯಲು ಆಗಮಿಸುತ್ತಾರೆ. ಈ ಕ್ಷೇತ್ರದಲ್ಲಿ ನಡೆಯುವ ಅಲೌಕಿಕ ಘಟನೆಗಳು ಶ್ರೀ Ragavendra ಸ್ವಾಮಿಗಳ ಅದ್ಭುತ ಶಕ್ತಿಯನ್ನು ಸಾಬೀತುಪಡಿಸುತ್ತವೆ. ಈ ಕತೆ ಮಂತ್ರಾಲಯದಲ್ಲಿ ನಡೆದಿರುವ ಒಂದು ಪವಾಡದ ಕುರಿತು. SK Creative ಚಾನಲ್ಗೆ ಸ್ವಾಗತ. ರವಿ ಎಂಬ ಉದ್ಯಮಿ ತನ್ನ ಜೀವನದಲ್ಲಿ ತುಂಬ ಕಷ್ಟಗಳನ್ನು ಅನುಭವಿಸುತ್ತಿದ್ದ. ಆರ್ಥಿಕ ಸಂಕಷ್ಟ, ಕುಟುಂಬದಲ್ಲಿ ತೊಂದರೆ, ಮನಸ್ಸಿನಲ್ಲಿ ಅಶಾಂತಿ ಇವೆಲ್ಲವನ್ನು ಎದುರಿಸುತ್ತಿದ್ದನು. ಮನಸ್ಸಿನ ಶಾಂತಿ ಮತ್ತು ಪರಿಹಾರಕ್ಕಾಗಿ ಮಾತೃಶ್ರೀ ಎಂಬ ಹಿರಿಯ ಮಹಿಳೆಯ ಸಲಹೆ ಮೇರೆಗೆ ಮಂತ್ರಾಲಯಕ್ಕೆ ಹೋಗಲು ನಿರ್ಧರಿಸಿದನು. ನೀನು ಶ್ರೀ Ragavendra ಸ್ವಾಮಿಗಳ ಸನ್ನಿಧಿಯಲ್ಲಿ ಶರಣಾಗಬೇಕು, ಅವರ ದಿವ್ಯ ಅನುಗ್ರಹದಿಂದ ನಿನ್ನ ಕಷ್ಟಗಳೆಲ್ಲ ಹಾರಿ ಹೋಗುತ್ತವೆ ಎಂದರು ಮಾತುಶ್ರೀ. ರವಿ ಮಂತ್ರಾಲಯಕ್ಕೆ ಬಂದು ಶ್ರೀ Ragavendra ಸ್ವಾಮಿಗಳ ಮಠದೊಳಗೆ ಪ್ರವೇಶಿಸಿದನು. ಅಲ್ಲಿನ ವಾತಾವರಣ ಶಾಂತಿಯುತವಾಗಿತ್ತು. ಸುತ್ತಮುತ್ತಲಿನ ಭಕ್ತರು ಭಜನೆ ಮಾಡುತ್ತಾ ಶ್ರೀ ರಾಘವೇಂದ್ರಾಯ ನಮಃ ಎಂಬ ಘೋಷಣೆಯನ್ನು ನಿಲ್ಲಿಸದೆ ಜಪಿಸುತ್ತಿದ್ದರು. ಸಂಜೆ ಪೂಜೆಯ ನಂತರ ರವಿ ಸಮಾಧಿ ಮಠದ ಬಳಿ ಹೋಗಿ ಸ್ವಾಮಿಗಳಿಗೆ ಪ್ರಾರ್ಥನೆ ಸಲ್ಲಿಸಿದನು. ಸ್ವಾಮಿ, ನನಗೆ ದಾರಿ ತೋರಿ, ನನ್ನ ಸಂಕಟಗಳ ಪರಿಹಾರ ಮಾಡು ಎಂದು ಅಳುತ್ತಾ ಬೇಡಿಕೊಂಡನು. ಅಲ್ಲಿ ಏನೋ ವಿಚಿತ್ರ ಅನುಭವವಾಯಿತು. ಮಧ್ಯರಾತ್ರಿಯಲ್ಲಿ ರವಿ ಮಠದ ಬಳಿ ಕುಳಿತಿದ್ದ. ಆಗ ತಕ್ಷಣವೇ ಅವನ ಮನಸ್ಸು ಶಾಂತಿಯಾದಂತೆ ಅನುಭವಿಸಿದನು. ತೀರಾ ಬೆಳಕಾದಂತೆ ಒಂದು ದಿವ್ಯ ಬೆಂಕಿ ಉರಿಯತೊಡಗಿತ್ತು. ಒಬ್ಬ ಯತಿ ವೇಷಧಾರಿಯೊಬ್ಬರು ಮುಂದೆ ಪ್ರತ್ಯಕ್ಷನಾದಂತೆ ಭಾಸವಾಯಿತು. ಅವರ ಮುಖದಲ್ಲಿ ಆಧ್ಯಾತ್ಮಿಕ ತೇಜಸ್ಸು ಹೊಳೆಯುತ್ತಿದ್ದಂತೆ ಕಾಣುತ್ತಿತ್ತು. ಕಂದ, ಭಯಪಡುವ ಅಗತ್ಯವಿಲ್ಲ. ನಿನ್ನ ಕಷ್ಟಗಳು ಶೀಘ್ರವೇ ಪರಿಹಾರವಾಗಲಿವೆ. ಭಗವಂತನ ಮೇಲೆ ಭಕ್ತಿ ಇಡು, ಶ್ರಮಪಡು, ಧೈರ್ಯದಿಂದಿರು ಎಂದು ಆ ದಿವ್ಯ ಸ್ವರೂಪ ಶಾಂತ ಸ್ವರದಲ್ಲಿ ಹೇಳಿತು. ಹಠಾತ್ ರವಿ ಎಚ್ಚರಗೊಂಡ. ಅದು ಕನಸೋ ನಿಜವೋ ತಿಳಿಯದೆ ಆತ ಅಕ್ಷರಶಃ ಬೆಚ್ಚಿಬಿದ್ದ. ಆದರೆ ಹೃದಯದಲ್ಲಿ ಅಪೂರ್ವ ಶಾಂತಿ ಮತ್ತು ನಿರ್ಭೀತಿಯ ಅನುಭವವಾಯಿತು. ನಂತರ ರವಿ ಮಠದ ಒಳಗೆ ಹೋಗಿ ಗರ್ಭಗುಡಿಯ ಬಳಿ ಆರತಿ ನೋಡುತ್ತಿದ್ದ. ಅಲ್ಲಿ ಪಂಡಿತರು ಶ್ರೀ Ragavendra ಸ್ವಾಮಿಗಳ ಅನುಗ್ರಹ ಎಲ್ಲರಿಗೂ ಲಭ್ಯ ಎಂಬ ಉಪದೇಶ ಮಾಡುತ್ತಿದ್ದರು. ಆಗಲೇ ಅನೇಕ ಭಕ್ತರು ತಮ್ಮ ಅನುಭವಗಳನ್ನು ಹೇಳಿ ಹಂಚಿಕೊಳ್ಳುತ್ತಿದ್ದರು. ಒಬ್ಬ ಮಹಿಳೆಯ ಕಿವಿ ಕೇಳಿಸದ ಮಗನಿಗೆ ಶಬ್ದ ಬಂದದ್ದು. ಇನ್ನೊಬ್ಬ ರೈತ ಮಳೆ ಬಾರದಿದ್ದರೂ ತನ್ನ ಹೊಲದಲ್ಲಿ ಉತ್ತಮ ಬೆಳೆ ಬೆಳೆದ ಕತೆ ಹೇಳುತ್ತಿದ್ದ.
ಮತ್ತು ಇನ್ನೊಬ್ಬ ತೀರಾ ಬಡತನದಲ್ಲಿದ್ದವನು ಆರ್ಥಿಕವಾಗಿ ಬೆಳೆದಿರುವ ಅನುಭವ ಹೇಳುತ್ತಿದ್ದ. ಇವೆಲ್ಲವನ್ನು ಕೇಳಿದಾಗ ರವಿಗೆ ನಿನ್ನೆ ರಾತ್ರಿ ನನಗೆ ಕಂಡ ಆ ದಿವ್ಯ ದೃಶ್ಯ ಶ್ರೀ Ragavendra ಸ್ವಾಮಿಗಳ ಪವಾಡವೆಂದು ಸ್ಪಷ್ಟವಾಯಿತು. ಸ್ವಾಮಿಗಳು ನನ್ನನ್ನು ಕರುಣೆಯಿಂದ ಕಾಪಾಡಿದ್ದಾರೆ ಎಂದು ಅವನಿಗೆ ತೋಚಿತು. ರವಿ ಮಂತ್ರಾಲಯದಲ್ಲಿ ಒಂದು ವಾರ ಉಳಿದು ಭಕ್ತಿ, ಸೇವೆ, ಧ್ಯಾನದಿಂದ ನಿರತನಾದನು. ಮುಂದೆ ಅವನಿಗೆ ಹೊಸ ಉದ್ಯೋಗ ದೊರಕಿತು. ಕುಟುಂಬದಲ್ಲಿ ನೆಮ್ಮದಿ ಬಂತು. ಜೀವನ ಸುಧಾರಿಸಿತು. ಅವನು ತನ್ನ ಗೆಳೆಯರಿಗೂ ಶ್ರೀ Ragavendra ಸ್ವಾಮಿಗಳ ಅನುಗ್ರಹ ಸಾಕ್ಷಾತ್ ಇದೆ ಎಂದು ಹೇಳುತ್ತಿದ್ದ. ಅವರಿಗೆ ಶರಣಾದರೆ ಸಂಕಷ್ಟಗಳು ದೂರವಾಗುವುದು ಖಚಿತ ಎಂದಿದ್ದ. ಮಂತ್ರಾಲಯವು ಪವಾಡಮಯವಾದ ಕ್ಷೇತ್ರ. ಶ್ರೀ Ragavendra ಸ್ವಾಮಿಗಳು ಭಕ್ತರ ಕಷ್ಟಗಳನ್ನು ಪರಿಹರಿಸುತ್ತಾರೆ ಎಂಬ ನಂಬಿಕೆ ಇದ್ದು ಸಾವಿರಾರು ಭಕ್ತರಲ್ಲಿ ನಿಲ್ಲುತ್ತಲೇ ಇದೆ. ಭಕ್ತನ ಭಕ್ತಿ ಮತ್ತು ಶ್ರದ್ಧೆಗೆ ಉತ್ತರವಾಗಿ ಸ್ವಾಮಿಗಳು ತಮ್ಮ ಅನುಗ್ರಹವನ್ನು ನಿರಂತರವಾಗಿ ಸುರಿಸುತ್ತಲೇ ಇದ್ದಾರೆ. ಧನ್ಯವಾದಗಳು. ಮತ್ತೊಂದು ವಿಡಿಯೋದ ಜೊತೆ ನಿಮ್ಮನ್ನು ಭೇಟಿಯಾಗುತ್ತೇವೆ.